ಇದೊಂದು ಚಿಕ್ಕ ಕಥೆ. ನೀವೇ ನೋಡಿದಾಗ ಇದರಲ್ಲಿ ಮುಖ್ಯವಾಗಿ ಎರಡು ಪಾತ್ರಗಳಲ್ಲಿ ನಡೆಯುವ ಸಂಭಾಷಣೆ, ಆ ಸಂಭಾಷಣೆ ಒಳಗೆ ಒಂದು ಕಾಲದ ಪಲ್ಲಟ, ಸಾಂಸ್ಕೃತಿಕ ಪಲ್ಲಟ, ಬೇರೆ ಬೇರೆ ಪಾತ್ರಗಳು, ಒಳಪಾತ್ರಗಳು ಬರುವುದರ ಮೂಲಕ ಮಾಸ್ತಿಯವರು ಇಲ್ಲಿ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಕಥಾ ವಾಚನ ಮುಗಿದ್ರಿಂದ ಸಂವಾದದ ಸಮಯ ಇದೆ.
ಹ್ಮ್.
ಒಂದು ಸ್ವಲ್ಪ ಹೊತ್ತು ನಾವೆಲ್ಲ ಸಂವಾದ ಮಾಡಬೇಕು. ಸರಿ, ಹೇಳಿ.
ನಮಸ್ಕಾರ. ಆ, ನಾನು ದೃಶ್ಯ ಕಲಾವಿದ ಅಂತ ಹೇಳಿದೆ.
ನಮಸ್ಕಾರ, ಹೇಳಿ.
ಮೋಸ್ಟ್ಲಿ ಇದು ಇದು ಮೊದಲನೇ ಸಲ ನನ್ನ ಅನುಭವದಲ್ಲಿ ಸಾಹಿತಿಗಳು ಅಥವಾ ಬೇರೆ ಭಾಷೆ, ನಾವು ಏನ್ ಹೇಳ್ತೀವಿ ಅಂದ್ರೆ ದೃಶ್ಯ ಕಲೆ ಅಂದ್ರೆ ಒಂದು ದೃಶ್ಯ ಭಾಷೆ ಅಂತ ಅನ್ನೋದನ್ನ ಇವಾಗ ಹೇಳ್ತಾ ಹೋಗ್ತೀವಿ.
ಹ್ಮ್
ಯಾಕೆಂದ್ರೆ ಚಿತ್ರ ಅನ್ನೋದಕ್ ಮಾತ್ರ ಉಳಿಸಿಲ್ಲ ಅದನ್ನ. ಆ ಆ ಚಿತ್ರದ ಮುಖಾಂತರ ಆಗಿರ್ಬೋದು, ಬಣ್ಣಗಳ ಮುಖಾಂತರ ಆಗಿರ್ಬೋದು, ನಿಮ್ಮ ಭಾವನೆಗಳನ್ನ ಹೆಂಗೆ ಅಭಿವ್ಯಕ್ತಪಡಿಸ್ತೀರಾ ಆ ರೀತಿಯಲ್ಲಿ ನಿಮ್ಮ ಒಂದು ಆ ಚಿತ್ರ ನಿಮ್ಮ ಜೊತೆ ಮಾತಾಡ್ತಾ ಹೋಗುತ್ತೆ, ಅಥವಾ ಅದು ನಿಮ್ಮ ಜೊತೆ ಆ ಒಂದು ಶೇರ್ ಮಾಡ್ತಾ ಹೋಗುತ್ತೆ. ಆ ಈ ರೀತಿ ಸಂಭಾಷಣೆ ಅನ್ನೋದು ಬಣ್ಣ ಅಥವಾ ಚಿತ್ರಗಳ ಮುಖಾಂತರ ನಮ್ಮ ಜೊತೆ ಆಗೋದು ಅನ್ನೋದು ಒಂದು ವಾಡಿಕೆ, ಅಥವಾ ಇವಾಗ ಅದನ್ನ ನಾವು ತಿಳ್ಕೊಂಡಿರೋದು. ಇಲ್ಲಿ ಸಾಹಿತ್ಯ ಮತ್ತೆ ಚಿತ್ರ ಅನ್ನೋದು ಆ, ಇಷ್ಟು ಹತ್ತಿರವಾಗಿ ಬಂದಿರೋದು ಮೊದಲನೇ ಸಲ ಅಂತ ಅನ್ಕೋತೀನಿ ನಾನು. ಯಾಕೆಂದ್ರೆ ಆ ಆದಷ್ಟು ನಾವು ಸಪರೇಟ್ ಆಗಿ ಉಳ್ಕೊಂಡಿರೋದು ಉಂಟು ದೃಶ್ಯ ಕಲಾವಿದರು. ಇದು ನಂಗೊಂದು ಒಳ್ಳೆ ಆಪರ್ಚುನಿಟಿ ಅಂತ ಅನ್ನಿಸ್ತು. ಇದು ಒಂದ್ ಕಡೆ. ಆದ್ರೆ ಇವತ್ತಿನ ವಿಚಾರಕ್ಕೆ ಬರ್ತೀನಿ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಇವರು, ನಾನು ಆ ಶಾಲೆಯಿಂದನೂ ಇವರ ಹೆಸರುಗಳನ್ನ ಅಥವಾ ಇವರ ಒಂದು ಸಾಹಿತ್ಯ ಆಗಿರ್ಬೋದು ಅಥವಾ ಇವರ ಜೀವನ ಚರಿತ್ರೆಯನ್ನ ಕೇಳ್ಕೊಂಡು ಬೆಳೆದಂತವನು. ಇಲ್ಲೇ ನಮ್ಮ ಬೆಂಗಳೂರಲ್ಲೇನೆ ಆ ಅವರ ಮನೇನು ಇತ್ತು ಅನ್ನೋದನ್ನ ನಾನು ಕೇಳಿದೀನಿ. ಆ ಮೋಸ್ಟ್ಲಿ ಬಸವನಗುಡಿ ಆ ಕಡೆ ಎಲ್ಲೋ ಅಂತ ಅನ್ಕೋತೀನಿ ನಾನು ಸರಿ ಇದ್ರೆ.
ಹೌದು ಹೌದು, ಬಸವನಗುಡಿ.
ಆ ತೆಳ್ಳ ತೆಳ್ಳನೆಯ ಮನುಷ್ಯ, ತುಂಬಾ ಉದ್ದ ದೇಹ, ಆ ಆಮೇಲೆ ಆ ಒಂದು ಸಾಮಾನ್ಯ ಜನಗಳ ಜೊತೆ, ಆಮೇಲೆ ಆ ಬಸವನಗುಡಿ ಅನ್ನೋದು ನಮ್ಮ ಒಂದು ಊರ ಕಡೆ ಹಳ್ಳಿ ಏನಿದೆ ಅದೇ ರೀತಿ ಇದ್ದಂತಹ ಒಂದು ಜಾಗ. ಇವತ್ತಿಗೂ ಸ್ವಲ್ಪ ಅಂಶಗಳಲ್ಲಿ ಅದನ್ನು ಉಳಿಸ್ಕೊಂಡಿದೆ. ಅಫ್ಕೋರ್ಸ್ ಕಮರ್ಷಿಯಲ್ಲು ಅಷ್ಟೇ ಆಗಿದೆ. ಆದ್ರೆ ಇವರನ್ನ ಹೆಸರನ್ನ ಕೇಳಿದಾಗ ಅಲ್ಲಿ ಹೋದಾಗ ಆ ಅನುಭವ ಅನ್ಸುತ್ತೆ, ಮಾಸ್ತಿ ವೆಂಕಟೇಶ್ ಅವ ಅಯ್ಯಂಗಾರ್ ಅವ್ರು ಇದ್ದಂತಹ ಜಾಗ ಇದು ಅನ್ಸತ್ತೆ. ಇದು ನನಗೆ ಬಂದಂತಹ ಅನುಭವ. ಆದ್ರೆ ಇವತ್ತು ಆ ಸರ್ ಓದಿದ ಒಂದು ರೀತಿ ನನಗೆ ಹೆಂಗ ಅನ್ನಿಸ್ತು ಅಂತಂದ್ರೆ, ನಾನು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಮತ್ತು ಅಜ್ಜಿ ಅವರ ಜೊತೆ ನಾನು ಆ ಗುಡಿಲಿ ಇದ್ನೇನೋ, ಅಥವಾ ಅವ್ರು ಎಲ್ಲಿ ಕೂತಿದ್ರೋ ಅದು ಒಂದು ಕಟ್ಟೆನೋ ಅರಳಿ ಕಟ್ಟೆನೋ, ಅಥವಾ ಆ ಒಂದು ರಸ್ತೆಯ ಬದಿಯಲ್ಲಿದ್ದಂತಹ ಒಂದು ಅರಳಿ ಕಟ್ಟೆನೋ ಎಲ್ಲೋ ಆ ನೆರಳಲ್ಲಿ ಕೂತು ಅವರಿಬ್ರು ಮಾತಾಡ್ತಾ ಇದ್ದಾರೆ. ಆ ಮಾತಾಡೋದ್ರ ಜೊತೆಗೆ ನಾನು ಆ ಒಂದು ಜಾಗದಲ್ಲಿ ಅವ್ರ ಜೊತೆನೆ ಇದ್ನೇನೋ ಅಂತ ಒಂದು ಅನುಭವವನ್ನ ಆ ವಾಚನದ ಟೈಮಲ್ಲಿ ನನಗೆ ಅನ್ಸಿದ್ದು ಉಂಟು. ಈ ಅನುಭವವನ್ನು ಕೊಟ್ಟಿದ್ದಕ್ಕೆ ನಾನು ನಿಜಾಗ್ಲೂ ಧನ್ಯವಾದಗಳು ಸರ್ಗೆ. ಆ ಇಲ್ಲಿ ನನಗೆ ಅನ್ಸಿದ್ ಏನಪ್ಪಾ ಅಂತಂದ್ರೆ, ಈ ಕಥೆಯಲ್ಲಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವ್ರು ಹೆಂಗೆ ಅಂತಂದ್ರೆ, ಆ ಒಂದು ಪರಿಸ್ಥಿತಿಗೆ ಅಥವಾ ಒಂದು ಸಾಮಾನ್ಯ ವ್ಯಕ್ತಿಯ ಅಂಶಗಳನ್ನ ತಗೊಂಡು ಅವರು ಆ ಒಂದು ಕಥೆಯನ್ನ ಹೆಣೆಯುತ್ತಾ ಇರುವಂತ ವಿಷಯಗಳೊಂದು ಒಂದ್ ಕಡೆ ಅನ್ನಿಸಿದ್ರೆ, ಆಧ್ಯಾತ್ಮ ಅನ್ನೋದು ಅಂದ್ರೆ ನಿನ್ನ ಅನುಭವದಲ್ಲಿ ನಿನ್ನ ಬದುಕಿನಲ್ಲಿ ಬರುವುದನ್ನ ನೀನ್ ಏನು ಸಿಗತ್ತೋ ಅದನ್ನ ನೀನು ಎಷ್ಟ್ ಇಟ್ಕೋತೀಯ ಅದು ಚರ್ಪ ಆಗಿರ್ಬೋದು, ಅಥವಾ ಅದನ್ನ ಎಷ್ಟು ಹಂಚ್ತೀಯ ಇನ್ನೊಬ್ಬರಿಗೆ ಅದು ಚರ್ಪ ಆಗಿರ್ಬಹುದು ಅಥವಾ ಆಗಿರ್ಬಹುದಾ ಅನ್ನೋದನ್ನ ತಿಳಿಸ್ಕೊಟ್ರ ಅಂತ ನನ್ನ ಒಂದು ಚಿಕ್ಕ ಜ್ಞಾನದಲ್ಲಿ ನನಗೆ ಅನ್ಸಿದ್ದು.
Thank you thank you. Hmm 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 ಸರಿ.
ಅದ್ರ ಜೊತೆಗೆ ವಾಚನ ಮಾಡುವ ವೇಳೆಯಲ್ಲಿ ಆ ಧ್ವನಿಯ ಆ ಬದಲಾವಣೆ ಆಗಿರ್ಬೋದು, ವೇರಿಯೇಷನ್ಸ್ ಅಂತ ಏನ್ ಹೇಳ್ತೀವಿ, ಅದು ನಮಗೆ ಆ ನಾಟಕ ನೋಡ್ತಾ ಇರ್ಬೇಕಾದ್ರೆ ಒಂದು ಥಿಯೇಟರ್ ಅಲ್ಲಿ ಕೂತ್ಕೊಂಡಾಗ ಆ ನನ್ನ ತಲೆ ಹಿಂಗ್ ತಿರುಗ್ತಾ ಇದ್ದಿದ್ದು ಸುಳ್ಳೇನಲ್ಲ. ಒಂದ್ಸಲಿ ಅಜ್ಜಿ ಮಾತಾಡ್ಬೇಕಾದ್ರೆ ಅಜ್ಜಿ ನೋಡ್ತಾ ಇದ್ದೀನೇನೋ, ಅಥವಾ ಒಂದು ಸಲಿ ಯಾರು ಅಲ್ಲಿಗೆ ಬಂದು ಮಾತಾಡ್ತಾ ಇದ್ದಾರೋ ಅವ್ರ ವಿಚಾರ ಕೇಳ್ತಾ ಇದೀನೋ, ಅವ್ರ ಕಡೆ ತಿರುಗ್ತಾ ಇದೀನೋ, ಅಥವಾ ಊರಿನ ಮುಖ್ಯಸ್ಥರು ಮಾತಾಡ್ಬೇಕಾದ್ರೆ ಅವ್ರ ಕಡೆ ತಿರುಗ್ತಾ ಇದ್ದೀನೇನೋ ಅನ್ನೋ ಒಂದಷ್ಟು ನೈಜ ಅನುಭವವನ್ನ ನನ್ಗಿವತ್ತು ಆ ಈ ಒಂದು ಕಥಾ
<laughs> ಹ್ಮ್.
ಹ್ಮ್.
ವಾಚನದಲ್ಲಿ ಆಗಿದ್ದು ಅನುಭವ.
ಹ್ಮ್. ಓಕೆ.
ಇಷ್ಟನ್ನ ನಾನು ಹೇಳಲಿಕ್ಕೆ
ಹ್ಮ್.
ತುಂಬಾ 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 ಸರಿಯಾಗಿನೂ ಹೇಳಿದಿರಿ.
ಇಷ್ಟಪಡ್ತೀನಿ. Thank you, thank you.
ಆ ಅಂದ್ರೆ ಆ, ವಾಚನದಲ್ಲಿನ ಆ, ಕಲೆಗಾರಿಕೆಯನ್ನು ಗುರುತಿಸಿದ್ರಿ. ಜೊತೆಗೆ ಆ ಒಂದು ಮಾತು ಸ್ವಲ್ಪ ಹೊತ್ತು ನಿನ್ನೆ ತಾವು ಹೇಳಿದ್ರಿ, ಮಾಸ್ತಿಯವರು ಈ ಕಥೆಯ ಮೂಲಕ ನಿಜಕ್ಕೂ ಏನ್ ಹೇಳೋಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಆ ಅದು ಒಂದು ಮೌಲ್ಯ, ಆಧ್ಯಾತ್ಮಿಕ ಮೌಲ್ಯ ಏನಾದ್ರೂ ಹೇಳೋಕೆ ಪಡ್ತಾ ಇದ್ದಾರೆ ಅನ್ನೋ ಒಂದು ವಿಚಾರ ತಮ್ಮಲ್ಲಿ ಮೂಡ್ತು ಅಂತ ಹೇಳಿದ್ರಿ. ಅದ್ರ ಬಗ್ಗೆ ನಾವು ಚರ್ಚೆ ಮತ್ತೆ ಮುಂದಿನ ಸುತ್ತಿನಲ್ಲಿ ಸಮಯ ಇದ್ರೆ ಖಂಡಿತ ಮಾಡೋಣ.
ಹ್ಮ್. ಹ್ಮ್.
ಆದ್ರೆ ಅದನ್ನ ಗಮನದಲ್ಲಿ ಇಟ್ಕೊಳ್ಳೋಣ ಎಲ್ಲರೂ. ಹಾ
ಸರ್, ಫಸ್ಟ್ ಕತೆ ಹೇಳ್ಬೇಕಾದ್ರ ಮಾಸ್ತಿ ವೆಂಕಟೇಶ್ ಅವರ ಬಗ್ಗೆ ಹೇಳಿದ್ರಿ ಸರ್. ಈ ಕಥಾ ಲೇಖಕರು ಇವರನ್ನ ಕನ್ನಡದ ಆಸ್ತಿ ಅಂತಾನೆ ಕರೀತಾರ್ರಿ.
ಹಾ
ಹ್ಮ್ ಇವರು ತಮ್ಮ ಜೀವನದಲ್ಲಿ ನಡೆದ ಘಟನೆಗಳನ್ನ ಆ ದ ದರ್ಶನ ಮಾಡಿ, ಅಂದ್ರ ಅದ್ರ ಬಗ್ಗೆ ಜನರಿಗೆಲ್ಲಾ ತಮ್ಮ ಕತೆ ಮೂಲಕ ಜನರಿಗೆಲ್ಲಾ ತಿಳಿಪಡಿಸ್ತಾರ ಅನ್ನೋದ್ರಿ. ಆಮೇಲೆ ಜೀವನದ ಮೌಲ್ಯಗಳನ್ನೆಲ್ಲಾ ಹಂಚ್ಕೊಂತಾರ ಅನ್ನೋದು ಗೊತ್ತಾಯ್ತ್ರಿ. ಆಮೇಲೆ ಓದುಗರಿಗೆ ಓದಲು ಸಂತೋಷವಾಗ್ತೈತಿ ಅಂತ ಹೇಳಿದ್ರಲ್ರಿ, ಅದ್ ಅವ್ರ ಕತೆಗಳನ್ನ ಬರ್ದಿರೋದನ್ನ ಓದೋದ್ರಿಂದ ಅವ್ರಿಗೆ ಸಂತೋಷ ಆಗ್ತೈತಿ ಅನ್ನೋದನ್ನ ವ್ಯಕ್ತಪಡಿಸಿದ್ರಿ. ಆಮೇಲೆ ಯಾರಿಗಾದ್ರೂ ಆ ತೊಂದ್ರೆ ಇದ್ದಾಗ, ಈಗ ಸಮಾಜದಲ್ಲೇ ಆಗಿರ್ಲಿ ಏನೇ ಆಗಿರ್ಲಿ, ಏನಾರ ಕಷ್ಟಗಳು, ಈಗ ಫಾರ್ ಎಕ್ಸಾಂಪಲ್ ಗೋ ಇದನ್ನ ರಸ್ತೆಯಲ್ಲಿ ಬಿದ್ದಂತ ಗಾಜಿನ ಚೂರ್ ಹೇಳಿದ್ರಿ ಸರ್, ಅದೇ ತರ ಮುಳ್ಳಿನ ಇದಾಗಿರ್ಲಿ ಅಥವಾ ಆ ಸಂದರ್ಭದಲ್ಲಿ ನಾವೇನಾರ ಇದ್ರ ಅಂತ ಏನಾದ್ರು ಒಂದ್ ನಮ್ಮಿಂದ ಆದ ಸಹಾಯವನ್ನ ಮಾಡ್ಬೇಕು ಅನ್ನೋದೊಂದು ತಿಳ್ಕೊಂಡ್ರಿ. ಆಮೇಲ್ರಿ ಅಂದಿನ ಕಾಲದೊಳಗ ಇಂದಿನ ಕಾಲದೊಳಗ ಅಂತ ಹೋಲಿಕೆ ವ್ಯತ್ಯಾಸ ಗೊತ್ತಾಯ್ತ್ರಿ. ಅಂದ್ರ ಆವತ್ತು ಇವತ್ತು ಅಂತ ಹೇಳಿ ಒಂದ್ ಆ ಪ ಇದನ್ನ ಹೇಳಾಕ ಜಾನಪದ ಗೀತೆಯನ್ನ ಹೇಳೋರ್ ಇಲ್ಲಿಗ್ ಬಂದಿದ್ರಿ ಸರ. ಆ ಹಾಡ್ ನನ್ಗ್ ಇವತ್ತ ಇದಾಯ್ತ್ರಿ.
ಹ್ಮ್.
ಆವತ್ತು ಇವತ್ತು ಒಳ್ಳೇದಂತೀರಿ ಯಾವತ್ತು ಅಂತ ಹೇಳಿ ಒಂದ್ ಕವನವನ್ನ ಹೇಳಿದ್ರಿ. ಅದು ಇವತ್ತ ನನಗ್ ನೆನಪಿಗ್ ಬಂತ್ರಿ ಸರ.
ಹ್ಮ್.
ಆಮೇಲೆ ನಿಮ್ ಕಥಾ ವಾಚನ ಬಾಳ ಆ ಚೆನ್ನಾಗಿತ್ರಿ ಸರ.
ಸರ, ನೀವು ಇವತ್ತ ಕತೆ ಹೇಳಿದ್ದು ವಿಭಿನ್ನವಾಗಿತ್ತು ಸರ್. ನಾವು ಇಷ್ಟು ದಿನ ಕತೆ ಆಲಿಸುವಿಕೆಗೂ ಇವತ್ತು ಆಲಿಸುವಿಕೆಗೂ ಬೇರೆ ಅನ್ನಿಸ್ತು. ಯಾಕಂದ್ರೆ ನೀವು ಮುದುಕಿ ತರ ಮಾತಾಡಿದ್ರಲ್ಲ, ಅದು ಬಹಳ ನಮ್ಮನ್ನ ಹಿಡಿದಿಟ್ಕೊಂತು ಸರ್ ಇವತ್ತು.
ಹ್ಮ್
ಅಂದ್ರೆ ವಿಭಿನ್ನ ಆಂಗಿಕ ಅಭಿನಯ ಅನ್ನಿಸ್ತು ಸರ್ ನಮಗೂ ಮೊದಲನೇದಾಗಿ.
ಹ್ಮ್ ಅಂದ್ರೆ ಮುದುಕಿದು ಮುದುಕಿಯ ಪಾತ್ರ, ಮುದುಕಿ ಸಂಭಾಷಣೆ ಬಂದಾಗ ಮಾತ್ರ ಹಂಗ ಮಾತಾಡಿದ್ದೀನಿ
ಹ್ಮ್.
ಹಾ ಸರ್.
ಅಲ್ಲ. ಇಡೀ ಆ, ಇಡೀ ಕತೆ ತುಂಬಾ ಮುದುಕಿ ತರ ಮಾತಾಡಿದ್ನ ಏನಿಲ್ಲಲ್ಲ.
ಹಾ.
ಇಲ್ಲ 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 ಸರ್, ಇಲ್ಲ ಸರ್. ಮುದುಕಿ ತರ ಬಂದಾಗ ಮಾತ್ರ, ಆ ಸಂಭಾಷಣೆ ಬಂದಾಗ ಮಾತ್ರ ಮಾತಾಡಿದಿರಲ್ಲ, ಅದು ಸರ್ ಹೆಚ್ಚು.
ಸರಿ ಸರಿ, ಮುದುಕಿ. ಹಾ ಸರಿ, ಹಾ ಹ್ಮ್ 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 ಸರಿ, ಹ್ಮ್
ಆಮೇಲೆ ಮಾಸ್ತಿಯವರು ಜೀವನ ನನಗೆ ನೀಡಿದ ದರ್ಶನಗಳನ್ನ ವಿವರಿಸೋದು ಅಂತಂದ್ರೆ ಜೀವನ ಮೌಲ್ಯಗಳನ್ನ ವಿವರಿಸೋದು ಅಂತ ಹೇಳಿದ್ರಲ್ಲ ಸರ್. ಈ ಕಥೆಯ ಮೂಲಕ ಬೇರೆ ಬೇರೆ ಪಾತ್ರಗಳು ಒಂದೊಂದು ಮೌಲ್ಯಗಳನ್ನ ವಿವರಿಸ್ತಾವ ಅನ್ನೋದು ನಾವು ತಿಳ್ಕೊಂಡಂಗ ಸರ್. ಇವತ್ತು ಅವ್ರ ಗಾಜಿನ ಚೂರ್ ತೆಗಿಯೋದು ಒಂದು ಮೌಲ್ಯ ಸರ್.
ಓಕೆ,
ಆಮೇಲೆ ನೈವೇದ್ಯವನ್ನ ಯಾವ ಥರದೊಳಗೆ ಯಾರ್ಯಾರು ಯಾವ ಯಾವ ಪಾತ್ರದೊಳಗೆ ಅದನ್ನ ಇದು ಮಾಡಿದ್ರು ಅನ್ನೋದು ಗೊತ್ತಾಯ್ತು ಸರ್.
ಹ್ಮ್ ಸರಿ,
ಇಷ್ಟನ್ನು ನಾನು ಕಂಡ್ಕೊಂಡೆ ಸರ್.
ತುಂಬಾ ಸಂತೋಷ, thank you.
ಎಲ್ರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು ಸರ್.
ನಮಸ್ಕಾರ.
ಹಾ ಸರ್, ನನಗೆ ಖರೆ ಇವತ್ತು ಬಹಳ ಖುಷಿ ಅನ್ನಿಸ್ತು ಎಲ್ಲ ಜಾಯಿನ್ ಮೀಟಿಂಗ್ ಜಾಯಿನ್ ಆಗಿದ್ದಕ್ಕೆ.
ಹ್ಮ್ ತಮಗೂ.
ಆ, ಆಮೇಲೆ ಇವತ್ತೇನ್ ಇದು ಕಥೆಯನ್ನ ವಾಚನ ಮಾಡಿದ್ವಿ ಸರ್, ಇದು ಖರೆ ಒಂಥರ ಅಜ್ಜ ಅಜ್ಜಿದು, ಆಮೇಲೆ ಅಲ್ಲಿರುವಂತ ಇವ್ರ ಪಾತ್ರ, ಬೇರೆ ಬೇರೆ ಪಾತ್ರಗಳನ್ನ ನಾವು ನಿಜವಾಗ್ಲೂ ಕಂಡಂತೆ ನಮಗ್ ಭಾಸ ಆಯ್ತು ಸರ್.
ಹ್ಮ್
ಸಣ್ಣ ಕಥೆಗಳು ಸಂಪುಟ ನಾಲ್ಕು, ಅದನ್ನ ನಾನು ಈಗ ಓದ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲೂನು ಅಷ್ಟೇ ಕತೆಗಳು ಅವರು ಜಾಸ್ತಿ ವಿವರಗಳನ್ನ ಅಂದ್ರೆ ಒಗ್ಗರಣೆ ಹಾಕೋ ತರದ್ದು ಯಾವೂ ಇಲ್ಲ. ಅವ್ರು ನೋಡ್ದಂತ ಕತೆಗಳ ಅದು ದರ್ಶನಗಳನ್ನ ಅವರು ತಾನಾಗೆ ಬರಿತಾ ಹೋದಂಗೆ ಅವೇ ಒಂದ್ ಕತೆಗಳಾಗಿವೆ. ಈಗ ನೀವು ಓದಿದ ಕಥೆಯಲ್ಲಿನೂ ಅಷ್ಟೇ, ಅಂದ್ರೆ ಮುಂದೆ ಏನಾಯ್ತು ಅದು ಒಂದು ಆ ಪಾಸಿಟಿವ್ ಲಿಂಕ್ ಕೊಡ್ಬೋದಿತ್ತು ಅವ್ರು ಮುಗಿಸುವಾಗ ಕಥೆಯನ್ನ. ಆದ್ರ ಅವ್ರು ಆತರ ಮಾಡಿಲ್ಲ. ಅದು ಏನಿತ್ತು ಅದನ್ನ ಹೇಳೋ ಪ್ರಯತ್ನವನ್ನ ಮಾಡಿದ್ರು. ಅದ್ರಲ್ಲಿನ ಕೆಲವೊಂದಿಷ್ಟು ಮೌಲ್ಯಗಳನ್ನು ನಾವು ಕಾಣ್ಬಹುದು ಅಂತ ಖುಷಿ ಆಯ್ತು ಸರ್.
ತುಂಬಾ thanks Saraswati ಅವರೇ, ಕೇಳಿಸ್ಕೊಂಡು ಸರಿಯಾಗಿ ಹೇಳಿದ್ದೀರಾ. ನಾನು ಈ ಕಥೆಯನ್ನ ಓದ್ಕೊಂಡಾಗ ಒಂದು ಗಾಢವಾದ ವಿಚಾರ ಆ ಇಲ್ಲಿ ಕಥೆಯಲ್ಲಿ ಚಿತ್ರಿತ ಆಗಿದೆ ಅಂತ ಅನ್ನಿಸ್ತು. ಏನ ವಿಚಾರ ಅಂದ್ರೆ, ಇಲ್ಲಿ ಒಂದು ಕಾಲದ ಪರಿವರ್ತನೆ, ಪಲ್ಲಟ ಅಂತ ಹೇಳಿ ಕಾಲ ಬದಲಿ ಆಗಿಬಿಟ್ಟಿದೆ. ನಿಮ್ಗೆ ಗೊತ್ತು, ಈಗ ಹಿಂದಿನ ಮುಂದಿನ ಇಂದಿನ ಅನ್ನೋದು ಬಹಳ ಸಲ ಬರ್ತದೆ ಈ ಕಥೆ. ಹಿಂದಿನ ಕಾಲದ ಜೀವನದ ಒಂದು ಮೌಲ್ಯ ಅದು ಕಣ್ಮರೆಯಾಗಿರೋದನ್ನ ಮಾಸ್ತಿಯವರು ಇಲ್ಲಿ ಹೇಳೋ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ. ಏನು ಆ ಮೌಲ್ಯ ಅಂದ್ರೆ, ಒಂದು ಸಾಮೂಹಿಕ ಬದುಕು, ಸಾಮೂಹಿಕ ಬದುಕಿನ ಒಳಗೆ ವ್ಯಕ್ತಿಗಳ ಜೀವನ ನಿಶ್ಚಿಂತೆಯಿಂದ ಸಾಗಿಕೊಂಡು ಹೋಗ್ತಾ ಇದ್ದದ್ದು ಒಂದು ಮೌಲ್ಯ ಅದು ಆಗಿನ ಕಾಲದಲ್ಲಿ. ಬಡವರಾಗಿದ್ರು ಕೂಡ ಅವರಿಗೆ ಚರಪು ಸಿಕ್ತಿತ್ತು. ಊರಿನ ಯಾರ್ ಎಲ್ಲರಿಗೂ ಕೂಡ ಅವರು ಅದುವರೆಗೆ ದಿನನಿತ್ಯ ತಿನ್ನದೇ ಇರುವ ಅನೇಕ ಪದಾರ್ಥಗಳು ಆ ಒಂದು ಉತ್ಸವದ ಸಂದರ್ಭದಲ್ಲಿ ಚರುಪಿನ ರೂಪದಲ್ಲಿ ಸಿಗ್ತಿದ್ವು ಅಂತ. ಅಂದ್ರೆ ಅದನ್ನ ಸಾಧ್ಯ ಮಾಡ್ತಾ ಇದ್ದದ್ದು ಕೂಡ ಸಮೂಹನೇ, ಸಮುದಾಯ. ಸಮುದಾಯದಲ್ಲಿ ಒಂದು ಅಭೇದವಾದ ದೃಷ್ಟಿ ಇತ್ತು, ಎಲ್ಲರ ಬಗೆಗಿನ ಒಂದು ಕಾಳಜಿ ಇತ್ತು. ಆದ್ರೆ ಇಲ್ಲಿ ಬದಲಾವಣೆ ಆಗಿರೋದು ಏನು ಅಂತಂದ್ರೆ, ಈ ಒಡಕು ಬಂದಿರೋದು. ಬೇರೆ ಬೇರೆ, ನಾನು ಬೇರೆ, ಅವನು ಬೇರೆ, ಅವರು ಬೇರೆ, ನಾವು ಬೇರೆ ಅಂತಂದಾಗ ಕೊನೆಗೆ ದೇವರು ಬೇರೆ ಆಗ್ಬಿಡುತ್ತೆ. ದೇವರು ಬೇರೆ, ಪೂಜಾರಿ ಬೇರೆ, ನಾವು ಬೇರೆ, ಬಡವರು ಬೇರೆ, ಶ್ರೀಮಂತರು ಬೇರೆ, ಈ ಬೇರೆ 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 ಅನ್ನುವ ಒಂದು ಈ ತುಂಡು ತುಂಡಾಗಿರುವ ಜೀವನದ ಒಂದು ಸ್ಥಿತಿಯನ್ನ ಈ ಕಥೆ ಹೇಳ್ತಾ ಇದೆ. ಇಲ್ಲಿ ಗುಡಿ ಕೊನೆಗೆ ಒಂದು ಅಲ್ಲಿ ಸಾಲು ಬರುತ್ತೆ, ಹೀಗೆ ಹೋದ್ರೆ ಗುಡಿ ಗುಡಿಯಾಗಿ ಉಳಿಯೋದಿಲ್ಲ, ದೇಗುಲ ಆಗ್ತದೆ ಅಂತ.
ಹ್ಮ್.
ಇದ್ರ ಬಗ್ಗೆ ಆಲೋಚನೆ ಮಾಡ್ಬೇಕು ಅಂತ ಅನಿಸುತ್ತೆ. ಗುಡಿ ಗುಡಿಯಾಗಿ ಉಳಿಯೋದಿಲ್ಲ, ದೇಗುಲ ಆಗ್ತದೆ ಅಂತ. ಈಗ ಇವನ್ ಭಾಷೆ ದೃಷ್ಟಿಯಿಂದ ನಾವು ಆಲೋಚನೆ ಮಾಡೋಣ ಒಂದ್ ನಿಮಿಷ. ಗುಡಿ ಅಂದ್ರೂ ದೇವಸ್ಥಾನ ಅಲ್ವಾ, ದೇಗುಲ ಅಂದ್ರೂ ದೇವಸ್ಥಾನ.
ಹ್ಮ್. ಹ್ಮ್.
ಆದ್ರೆ ಮಾಸ್ತಿ ಅವರು ಒಂದೇ ಸಂದರ್ಭದಲ್ಲಿ ಅಕ್ಕಪಕ್ಕದಲ್ಲಿನೇ ಈ ಎರಡು ಪದಗಳನ್ನು ಬಳಸ್ತಾ ಇದ್ದಾರೆ ನೋಡಿ. ಗುಡಿ ಗುಡಿಯಾಗಿ ಉಳಿಯೋದಿಲ್ಲ, ದೇಗುಲ ಆಗ್ತದೆ. ಯಾರಾದ್ರೂ ಆಲೋಚನೆ ಮಾಡ್ತೀರಾ ಅಥವಾ ಹೇಳ್ತೀರಾ? ದೇಗುಲ ಆಗುದು ಅಂದ್ರೆ ಏನು? ದೇಗುಲ ಆದ್ರೆ ದೇವಸ್ಥಾನನೇ ಅಲ್ವಾ?
ಹ್ಮ್.
ಮತ್ತೆ ಗುಡಿ ಅಂದ್ರೂ ದೇವಸ್ಥಾನ. ಗುಡಿ ಗುಡಿಯಾಗಿ ಉಳಿಯೋದಿಲ್ಲ, ದೇಗುಲ ಆಗ್ತದೆ ಅಂದ್ರೆ ಏನಿದ್ದಿರ್ಬೋದು?
ಮಾಸ್ತಿ ಅಂತ ಲೇಖಕರ ಭಾಷೆ ನಮಗೆ ಬಹಳ ಸರಳ ಅನಿಸ್ಬಿಡುತ್ತೆ, ನಿಜ ಕೂಡ ಹೌದು. ಅದೇ ಸಂದರ್ಭದಲ್ಲಿ ಅಲ್ಲಿ ಕೆಲವು ಸೂಕ್ಷ್ಮ ವ್ಯತ್ಯಾಸಗಳು ಇರ್ತವೆ ಅನ್ನೋದನ್ನ ನಾವು ಗಮನಿಸಬೇಕಾಗ್ತದೆ. ಏನಿರ್ಬೋದು ದೇಗುಲ ಅಂದ್ರೆ ಅದನ್ನ ನಾವು ತಿಳ್ಕೊಳ್ಬೇಕು. ಒಂದು ಕಥೆಯಿಂದ ನಾವು ಹೌದು ಮೌಲ್ಯವನ್ನ ತಿಳಿಸುತ್ತೆ, ಅಲ್ಲಿ ಒಂದು ರೀತಿಯ ಭಾಷೆಯ ಕಲೆಗಾರಿಕೆ ಇರುತ್ತೆ, ಅದನ್ನ ನಾವು ಸರಿಯಾಗಿ ವಾಚನ ಮಾಡಿದ್ರೆ ವಾಚನದ ಕಲೆಗಾರಿಕೆ ಕೂಡ ಕಾಣಿಸುತ್ತೆ. ಇದೆಲ್ಲದೂ ಸರಿನೇ, ಇದೆಲ್ಲದೂ ಒಪ್ಕೊಳ್ಬೇಕಾದಂತಹ ಅಂಶಗಳು. ಅದೇ ಹೊತ್ತಿಗೆ ನಾವು ಬೇರೆ ಬೇರೆದನ್ನ ಕಲಿಬೇಕಾಗುತ್ತೆ, ಭಾಷೆ ದೃಷ್ಟಿಯಿಂದ ನಾವು ಕಲಿಬೇಕಾಗ್ತದೆ. ಮತ್ತು ಮಕ್ಕಳೊಂದಿಗೆ ನಾವು ಈ ಕೆಲಸ ಮಾಡ್ತಾ ಇರೋದ್ರಿಂದ ನಮ್ಗೆ ಆ ಗೊತ್ತಿರ್ಬೇಕಾಗತ್ತೆ. ಈಗ ನೋಡಿ, ಚರಪು ಅನ್ನುವುದನ್ನ ನಾವು ಮೊದಲಿಗೆ ತಿಳ್ಕೊಳ್ಳಾರ್ದೇನೆ ಸುಮಾರು ಒಂದು ಐದಾರು ಕಡೆಗೆ ಬರುವ ಚರಪು ಅರ್ಥ ಮೊದ್ಲಿಗೆ ನಾವು ತಿಳ್ಕೊಳ್ಳದೇನೆ ಹಾಗೇನೆ ಹೋಗಿದ್ರೆ ಅಷ್ಟ್ರ ಮಟ್ಟಿಗೆ ಅಲ್ಲಿ ಒಂದು ತಡೆ ಉಂಟಾಗ್ತಿತ್ತು. ಮೊದಲಿಗೆ ತಿಳ್ಕೊಂಡದ್ರಿಂದ. ಆ ಉತ್ತರ ಕರ್ನಾಟಕ ಕಡೆಗೆ ಚರಪು ಅನ್ನೋ ಪದ ನಾವು ಬಳಸಲ್ಲ ಅಲ್ವಾ, ಆ ನೈವೇದ್ಯ ಅನ್ನೋದನ್ನು ಬಳಸ್ಬಿಡ್ತೀವಿ. ಆದ್ರಿಂದ ಸೊ ಭಾಷೆ ದೃಷ್ಟಿಯಿಂದ ಗಮನಿಸಬೇಕಾದ ಅಂಶಗಳು ಇರ್ತವೆ. ಇಲ್ಲಿ ದೇಗುಲ ಅಂತ ಅನ್ನೋದಕ್ಕೆ ಒಂದು ಅರ್ಥ ಏನಿದೆ ಅಂತಂದ್ರೆ, ಆ ಹಾಳು ಬಿದ್ದಿರುವ, ಅಂದ್ರೆ ವಾಸಕ್ಕೆ ಯೋಗ್ಯವಲ್ಲದ ಆ ಒಂದು ಹಳೆಯ ಬೀಳು ಬೀಳಾಗಿರುವ ಕಟ್ಟಡ ಅನ್ನೋ ಅರ್ಥ ಕೂಡ ಬರುತ್ತೆ. ಅಂದ್ರೆ ಗುಡಿ ಗುಡಿಯಾಗಿ ಉಳಿಯೋದಿಲ್ಲ, ಅಂದ್ರೆ ಗುಡಿಯಲ್ಲಿ ಜೀವಂತಿಕೆಯನ್ನ, ಒಂದು ಸಂಸ್ಕೃತಿಯ ಜೀವಂತಿಕೆಯನ್ನ ತೋರಿಸುವ ಪದವಾಗಿ ಬಂದ್ರೆ ದೇಗುಲ ಅದು ಭಿನ್ನವಾಗಿ ಹೋಗಿರುವ, ಒಡೆದು ಹೋಗಿರುವ ಒಂದು ಅರ್ಥವನ್ನ ತೋರಿಸುತ್ತೆ. ಆ ಇಡೀ ಕಥೆ ಆ ಇದು ಬಹಳ ಆಲೋಚನೆ ಮಾಡೋದಕ್ಕೆ, ಬೇರೆ ಬೇರೆ ಮಟ್ಟದ ಆ ಚರ್ಚೆಗಳನ್ನ ಸಾಧ್ಯ ಮಾಡೋದಕ್ಕೆ ಆ ಒಂದು ಆಸ್ಪದ ನೀಡುತ್ತೆ ಅಂತ ನನಗನ್ಸುತ್ತೆ. ಆದ್ರಿಂದ ಚಿಕ್ಕ ಕಥೆ ಆದ್ರೂ ಕೂಡ ಇದೊಂದು ಬಹಳ ಮಹತ್ವದ ಕಥೆ ಅಂತ ಅನ್ಸುತ್ತೆ.